ಎಲ್ರಿಗೂ ನಮಸ್ಕಾರ. ಇವತ್ತಿನ ಬೆಳಗಿನ ಟಿಫನ್ಗೆ ನಾನು ರಾಗಿ ದೋಸೆನ ಮಾಡ್ತಾಯಿದ್ದೀನಿ. ನಾನು ಕೂಡ ಫಸ್ಟ್ ಟೈಮ್ ಮಾಡ್ತಾ ಇರೋದು. ಚೆನ್ನಾಗಿ ಬಂದಿತ್ತು. ನೈಟೇನೆ ಉದ್ದಿನ ಬೇಳೆನ ನೆನೆಸಿ ಸ್ವಲ್ಪ ಮೆಂತ್ಯನ ನೆನೆಸಿದ್ದೆ. ಅದನ್ನು ರುಬ್ಕೊಂಡು ಎಷ್ಟು ಬೇಕಷ್ಟು ರಾಗಿ ಹಿಟ್ಟನ್ನ ಹಾಕ್ಕೊಂಡು ಅದಕ್ಕೆ ಎಷ್ಟು ಬೇಕಷ್ಟು ಈ ಸರಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಉಪ್ಪು ಮತ್ತು ಒಂದು ಸ್ವಲ್ಪ ಸೋಡಾನ ಹಾಕ್ಕೊಂಡು ನೀರು ನಾರ್ಮಲಾಗಿ ದೋಸೆ ಅದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಮುಗಿದು. ತುಂಬಾ ಚೆನ್ನಾಗಿತ್ತು. ಮತ್ತು ಉದ್ದಿನ ವಡೆನೂ ಕೂಡ ಟ್ರೈ ಮಾಡಿದ್ದೆ. ಯಾಕಂದರೆ ಹೆಂಗಿದ್ರು ಉದ್ದಿನ ಬೇಳೆ ನೆನೆಸೇ ನೆನೆಸ್ತೀನಲ್ವ, ಸೊ ಮಾಡೋಣ ಅಂತ ಅಂದ್ಬಿಟ್ಟು ಅದು ಕೂಡ ಸೇಮ್ ಅದಂಗೆ ರುಬ್ಕೊಂಡು ಅದನ್ನು ಕೂಡ ಹಾಕ್ಕೊಂಡು ಸ್ವಲ್ಪ ಅಕ್ಕಿ ಹಿಟ್ಟನ್ನ ಹಾಕ್ಕೊಂಡು ನಾದ್ಕೊಂಡು ಮಾಡ್ಕೊಂಡಿದ್ದೆ. ತುಂಬಾ ಚೆನ್ನಾಗಿ ಬಂದಿತ್ತು. ಒಂದು ಸಲ ನೀವು ಟ್ರೈ ಮಾಡಿ. ಇದಕ್ಕೆ ಚಟ್ನಿ ಬೇಕಂದರೆ ಮಾಡ್ಕೊಬೋದು, ಬೇಕಂದರೆ ಯಾವುದೇ ಥರ ಗ್ರೇವಿ ಮಾಡ್ಕೊಬೋದು. ನಾನು ಸಿಂಪಲಾಗಿ ಚಟ್ನಿನ ಮಾಡಿಕೊಂಡೆ. ಆವತ್ತು ಸ್ವಲ್ಪ ಟೈಮ್ ಇರಲಿಲ್ಲ ಅಂತ ಅಂದ್ಬಿಟ್ಟು, ಇಲ್ಲಾಂದರೆ ಏನಾದರೂ ಗೊಜ್ಜೆಲ್ಲ ಮಾಡ್ಕೊತಾ ಇದ್ದೆ. ನಿಮಗೆ ನೋಡಿ ನಿಮ್ಗೆ ಯಾವ್ದು ಬೇಕೋ ಅದನ್ನು ಮಾಡ್ಕೊಳ್ಳಿ. ತುಂಬಾ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ. ನಾರ್ಮಲಾಗಿ ಬರೀ ರಾಗಿ ಹಿಟ್ಟನ್ನ ಕಲಿಸ್ಬಿಟ್ಟು ಹೋದರೆ ಅಷ್ಟು ಚೆನ್ನಾಗಿ ಬರಲ್ಲ. ಈ ಥರ ಮಾಡಿಬಿಟ್ಟು ಅದಕ್ಕೆ ಸರಿನ ಮಾಡಿಕೊಂಡು ಮಾಡೋದ್ರಿಂದ ನಾರ್ಮಲಾಗಿ ದೋಸೆ ಯಾವ ಥರ ಬರುತ್ತೆ ಅದೇ ಥರ ಬರುತ್ತೆ. ತುಂಬಾ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ. ವಾರಕ್ಕೆ ಒಂದು ಸಲನಾದರೂ ಈ ಥರ ರಾಗಿ ದೋಸೆ, ನಾರ್ಮಲ್ ದೋಸೆ ಮಾಡ್ಕೊಂಡು ತಿಂತಾಯಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಅದಾದಮೇಲೆ ಇವಾಗ ವಡೆಗೂ ಕೂಡ ನಾನು ಮಿಕ್ಸ್ ಮಾಡ್ಕೊತಾ ಇದ್ದೆ. ಇದಕ್ಕೆ ನಾನು ಸ್ವಲ್ಪ ಉಪ್ಪು, ಸೋಡಾ ಏನು ಹಾಕೋಕ್ಕೆ ಹೋಗಿಲ್ಲ. ನಾನು ಒಂದು ಸ್ವಲ್ಪ ಕಾಳು ಮೆಣಸನ್ನ ಹಾಕ್ಕೊಂಡೆ. ರುಬ್ಬೋದಕ್ಕೂ ಅಷ್ಟೇ ಸ್ವಲ್ಪ ಚಿಲ್ಲಿ ಪೌಡರ್, ಅದೇ ಸಾರಿ ಚಿಲ್ಲಿ ಮತ್ತು ಶುಂಠಿ ಬೆಳ್ಳುಳ್ಳಿ ಎಲ್ಲನೂ ಹಾಕ್ಕೊಬೋದು. ನಾನು ಹಾಕೊಳ್ಳೋಕೆ ಹೋಗಿಲ್ಲ, ಯಾಕಂತಂದರೆ ನನಗೆ ಸ್ವಲ್ಪ ಈ ಟೈಮಲ್ಲಿ ಸ್ವಲ್ಪ ಗ್ಯಾಸ್ಟ್ರಿಕ್ ಆಗ್ತಾ ಇರುತ್ತೆ, ಅದಕ್ಕೋಸ್ಕರ ನಾನು ಅದನ್ನು ಅವಾಯ್ಡ್ ಮಾಡಿಬಿಟ್ಟಿದ್ದೀನಿ. ಚಿಲ್ಲಿನ ನಾನು ಯೂಸೇ ಮಾಡ್ತಾಯಿಲ್ಲ ಮನೇಲಿ. ಸುಮ್ಮನೆ ಇರ್ಲಿಕ್ಕೆ ಒಂದೆರಡು ಹೆಸ್ರಿಗೆ ಅಂತ ಅಂದ್ಬಿಟ್ಟು ಒಂದೆರಡು ಕಾಳು ಮೆಣಸನ್ನ ಹಾಕ್ಕೊಂಡೆ ಅಷ್ಟೇ. ತುಂಬಾ ಚೆನ್ನಾಗಿ ಬಂದಿತ್ತು. ಒಂದು ಸಲ ನೀವು ನಿಜವಾಗ್ಲೂ ಟ್ರೈ ಮಾಡಿ, ಡೆಫಿನೆಟ್ಲಿ ಸಖತ್ತಾಗಿತ್ತಪ್ಪ. ನನಗಂತೂ ನಾನು ಮಾಡಿದ್ದೀನಿ, ಆದರೆ ಜಾಸ್ತಿ ಎಲ್ಲ ಮಾಡೋಕ್ಕೋಗಿಲ್ಲ. ಒಂದು 2-3 ಸಲ ಮಾಡಿದ್ದೀನಿ ಅಷ್ಟೇ. ಒಂದು 2-3 ಸಲನೂ ಕೂಡ ತುಂಬಾ ಚೆನ್ನಾಗಿದೆ. ಬಟ್ ಇದರಲ್ಲಿ ಮೇಯ್ನ್ ಏನು ಅಂತಂದರೆ, ನಾವು ಉದ್ದಿನಬೇಳೆನ ಚೆನ್ನಾಗಿ ರುಬ್ಬಾದ್ಮೇಲೆ ಚೆನ್ನಾಗಿ ನಾದ್ಕೊಬೇಕು ಹಿಟ್ಟಾಕಿ. ಅದು ಸರಿ ಸ್ವಲ್ಪ ಚೆನ್ನಾಗಿ ಬರಬೇಕು. ಆವಾಗ ಮಾತ್ರ ಈ ವಡೆ, ಈ ಥರ ವಡೆ ಆಗಲಿ ಮತ್ತು ಮಂಗಳೂರು ಬೋಂಡ ಆಗಲಿ, ಇದಕ್ಕೆಲ್ಲ ಚೆನ್ನಾಗಿ ಈ ಥರ ನಾದ್ಕೊಂಡ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಕ್ರಿಸ್ಪಿಯಾಗಿ ಬೇಕು ಅಂತಂದರೆ ನೀವು ಅಕ್ಕಿ ಹಿಟ್ಟನ್ನ ಸ್ವಲ್ಪ ಎಕ್ಸ್ಟ್ರಾನೂ ಕೂಡ ಹಾಕ್ಕೊಬೋದು, ಸಖತ್ತಾಗಿರುತ್ತೆ. ಇದಕ್ಕೆ ಕಾಯಿ ತುರಿನೂ ಹಾಕ್ಕೊಬೋದು. ಇದಕ್ಕೇ ಸಣ್ಣದಾಗಿ ಹಸಿಮೆಣ್ಸಿನ್ಕಾಯಿನೂ ಕೂಡ ನೀವು ಹಾಕ್ಕೊಬೋದು, ತುಂಬಾ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ. ಅದಾದಮೇಲೆ ಬೆಳಗ್ಗೆ ನಾನು ಸ್ವಲ್ಪ ನೈಟ್ ಉದ್ದಿನ ಕಾಳು ನೆನೆಸಿದ್ದೆ, ಅದನ್ನು ಬೇಯಿಸ್ಕೊಂಡು ತಿನ್ನೋಣ ಅಂತ ಅಂದ್ಬಿಟ್ಟು ವಾರಕ್ಕೆ ಒಂದ್ಸಲ ಏನಾದರೂ ಈ ಥರ ಮಾಡ್ಕೊಂಡು ಇವಾಗ ತಿಂತೀನಿ. ಅದು ಕೂಡ ಅಷ್ಟೇ ತುಂಬಾ ಚೆನ್ನಾಗಿತ್ತು.
ಇಲ್ಲಿ ಆಡಿಯೋನ ನಾನು ಮ್ಯೂಟ್ ಮಾಡಿಬಿಟ್ಟಿದ್ದೀನಿ. ಯಾಕೆ ಅಂತಂದರೆ ಅವತ್ತು ಫ್ರೈಡೇ ಆಗಿತ್ತಲ್ವ, ಸೊ ಬೆಳಗ್ಗೆ ನಮ್ಮ ಮನೇಲಿ ದೇವ್ರ ಆ ಸಾಂಗ್ನ ಹಾಕ್ಬಿಟ್ಟಿದ್ರು. ಸೊ ಅದರಿಂದ ನಾನು ಕೇಳಿಸ್ಕೊಂಡೆ ಎಲ್ಲ ಹಂಗೆ ಮಾತಾಡ್ಬಿಟ್ಟಿದ್ದೀನಿ, ಮತ್ತು ಕಾಪಿರೈಟ್ಸ್ ಬರುತ್ತೆ ಅಂತ ಅಂದ್ಬಿಟ್ಟು ನಾನು ಮ್ಯೂಟ್ ಮಾಡಿಬಿಟ್ಟೆ. ಮತ್ತು ಈ ಒಂದು ವ್ಲಾಗ್ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇದು ನಾರ್ಮಲಾಗಿ ಅದೇ ನಾನು ದೋಸೆ ಚಟ್ನಿ ಎಲ್ಲ ಏನು ಮಾಡಿದ್ನಲ್ವ ಅದ್ರ ಬಗ್ಗೆ ನಾನು ಹೇಳ್ತಾ ಇದ್ದೆ ಅಷ್ಟೇ, ಬೇರೆ ಏನೂ ಇಲ್ಲ. ಕಾಳು ಕೂಡ ಬೇಯೋಷ್ಟರಲ್ಲಿ ಇವತ್ತು ಬೆಳಗ್ಗೆ ಬೇಗನೆ ಹೊಟ್ಟೆ ಹಸಿತಾಯಿತ್ತು. ಇವಾಗಂತೂ ಒಂದು 8 ಗಂಟೆ ಆಗೋದೇ ತಡ, ಬೇಗ ಎದ್ದ ತಕ್ಷಣವೇ ಬೇಗ ಬ್ರಷ್ ಮಾಡಿಬಿಡ್ತೇನಲ್ಲ, ಸೊ ಬೇಗನೆ ಹೊಟ್ಟೆ ಹಸ್ಬಿಡುತ್ತೆ. ಸೊ ನೋಡೋಣ ಅಂತ ಅಂದ್ಬಿಟ್ಟು ಮೊದಲನೇ ದೋಸೆನ ಹಾಕಿದೆ. ತುಂಬಾ ಚೆನ್ನಾಗಿ ಬಂದಿತ್ತು. ಒಂದು ಸಲ ನೀವು ಟ್ರೈ ಮಾಡಿ ನನಗೆ ಹೇಗೆ ಬಂತು ಅಂತ ನನಗೆ ಕಾಮೆಂಟ್ ಮಾಡಿ ಹೇಳಿ. ಮತ್ತು ಆಮೇಲೆ ಒಂದು ಸ್ವಲ್ಪನೂ ಕಿತ್ತೋಗೋದಿಲ್ಲ, ತುಂಬಾ ಚೆನ್ನಾಗಿ ಬರುತ್ತೆ. ಬೇರೆ ದೋಸೆಗಳನ್ನು ನಾರ್ಮಲಾಗಿ ಸರಿ ನಾವು ಚೆನ್ನಾಗಿ ಇತ್ತು ಅಂತಂದರೆ ಯಾವ ದೋಸೆನೂ ಕೂಡ ಕಿತ್ತೋಗೋದಿಲ್ಲ. ಆಮೇಲೆ ಅದಾದಮೇಲೆ ಇಲ್ಲಿ ನಾನು ವಡೆನ, ಇದನ್ನು ನಮ್ಮ ಕಡೆ ನಾರ್ಮಲಾಗಿ ಸಪ್ಪೆ ವಡೆ ಅಂತ ಅಂತಾರೆ. ಪಂಚಮಿ ಟೈಮಲ್ಲಿ, ಷಷ್ಠಿ ಪಂಚಮಿ ಟೈಮಲ್ಲಿ ತನಿ ಎರಿಬೇಕಾದಂದರೆ ಹಾಲು ಜೊತೆ ಇದನ್ನು ಮಿಕ್ಸ್ ಮಾಡಿಕೊಂಡು ಮಾಡ್ತಾರೆ. ಆವಾಗ ನಾವು ಅದಕ್ಕೆ ಉಪ್ಪು ಹಾಕೋದಿಲ್ಲ, ಸಪ್ಪೆ ವಡೆ ಅಂತ ಅಂದ್ಬಿಟ್ಟು ಮಾಡ್ತಾರೆ. ಯಾರಿಗೆಲ್ಲ ಗೊತ್ತು ಕಾಮೆಂಟ್ ಮಾಡಿ. ನಮ್ಮ ಕಡೆ ಇದೇ ಥರ ಮಾಡೋದು. ಆವಾಗಲೂ ಅಷ್ಟೇ, ನಾವೇನು ರೌಂಡ್ ರೌಂಡಕ್ಕೆಲ್ಲ ಮಾಡಲ್ಲ, ಇದೇ ಥರ ಗೋಲಿ ಗೋಲಿ ಥರ ಎಣ್ಣೆಲಿ ಬೇಯಿಸ್ಕೊತೀವಿ. ಸೊ ನಾನು ಇದು ಇವಾಗೇನು ನಾರ್ಮಲಾಗಿ ಇದು ಶೇಪೆಲ್ಲ ಏನು ಕೊಟ್ಟಿಲ್ಲ, ನಾರ್ಮಲಾಗಿ ಸ್ಪೂನಲ್ಲಿ ಮಾಡಿಕೊಂಡೆ. ಹೆಂಗೆ ಮಾಡಿಕೊಂಡ್ರು ಚೆನ್ನಾಗಿ ಬರುತ್ತೆ ಇದು. ಒಂದು ಸಲ ನೀವು ಟ್ರೈ ಮಾಡಿ, ನನಗಂತೂ ಸಖತ್ ಇಷ್ಟ ಆಯಿತು. ಚಟ್ನಿ ಜೊತೆ ನಾರ್ಮಲಾಗಿ ಚಟ್ನಿ ಬೇರೆ ಮಾಡಿದ್ದಲ್ವ, ಇದಕ್ಕೆ ಒಳ್ಳೆ ಕಾಂಬಿನೇಷನು, ದೋಸೆಗೆ ಒಳ್ಳೆ ಕಾಂಬಿನೇಷನ್, ತುಂಬಾ ಚೆನ್ನಾಗಿತ್ತು. ಟ್ರೈ ಮಾಡಿ ಕಾಮೆಂಟ್ ಮಾಡಿ ಹೇಳಿ ನನಗೆ. ಮತ್ತು ಇದನ್ನು ಕಾಳು ಬೇಯಿಸ್ಕೊಂಡಿದ್ದಲ್ಲ, ಆ ನೀರನ್ನು ಕೂಡ ನಾನು ಕುಡ್ಕೊಂಡ್ಬಿಟ್ಟಿದ್ದೆ. ಅದು ಏನಂತಂದರೆ ಚೆನ್ನಾಗಿರಲ್ಲ ಅಂತ ಕೆಲವೊಬ್ರು ಹೇಳ್ತಾರೆ, ಬಟ್ ನಾರ್ಮಲಾಗಿ ಉಪ್ಸಾರು ಬರುತ್ತೆ ನೋಡಿ, ಆ ಥರ ಇರುತ್ತೆ, ಆರಾಮ್ಸೆ ಕುಡಿಬೋದು. ಕಾಳು ಅಷ್ಟೇ ಒಂದು ಸ್ವಲ್ಪ ಜಾಸ್ತಿ ಬೇಯಿಸಿದ್ರೆ ಡೇ ಫುಲ್ಲು ಒಂಚೂರು ಚೂರು ಎತ್ಕೊಂಡು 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 ತಿನ್ಬೋದು ಅಲ್ವಾ. ಸೊ ಅದರಿಂದ ನಾನು ಸ್ವಲ್ಪ ಬೇಯಿಸ್ಕೊಂಡು ಇಟ್ಕೊಂಡಿದ್ದೆ. ಮತ್ತು ಕುಡ್ಕೊಂಡು ಊಟ ಆದಮೇಲೆ ಸ್ವಲ್ಪ ಬೆಚ್ಚಗಿತ್ತಲ್ಲ, ಸೊ ಕುಡ್ಕೊಂಡಾದೆ. ಅದಾದಮೇಲೆ ಇನ್ನು ನನ್ನ ಫೇವ್ರೆಟ್ ಆರೆಂಜ್ ಜ್ಯೂಸನ್ನ ನಾನು ಮಾಡ್ಕೊತಾ ಇದ್ದೆ. ಒಂದು ಸ್ವಲ್ಪ ಸಕ್ಕರೆನ ಆ್ಯಡ್ ಮಾಡ್ಕೊತೀನಿ. ಅದಾದಮೇಲೆ ಮತ್ತೆ ನೆಕ್ಸ್ಟ್ ಡೇ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇದೊಂದು ಪುಟ್ಟ ವ್ಲಾಗ್ ಆಗಿರುತ್ತೆ. ಈ ವ್ಲಾಗ್ ಇಷ್ಟ ಆಗಿದೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಸ್ಪಿಟಲ್ಗೆ ಹೋಗಿದ್ದೆ, ಅದಾದಮೇಲೆ ಸ್ವಲ್ಪ ಲೇಟ್ ಆಗಿತ್ತು. ಹಂಗೆ ಆನ್ the way ಬರಬೇಕಾದ್ರೆ ಊಟ ತೊಗೊಂಡು ಮನೆಗೆ ಪಾರ್ಸಲ್ ಬಂದು ತೊಗೊಂಡು ಬಂದ್ವಿ.
ಊಟ ಮಾಡಿಕೊಂಡು ಮತ್ತೆ ಸ್ವಲ್ಪ ಬಟ್ಟೆ ಎಲ್ಲ ತೊಗೊಂಡಿದ್ವಿ. ಅದು ಸ್ವಲ್ಪ ಎಕ್ಸ್ಚೇಂಜ್ ಮಾಡಬೇಕಿತ್ತು ಒಂದು ಟಾಪ್ ಅಂದ್ಬಿಟ್ಟು. ಮತ್ತೆ ಸಂಜೆ ನಾನು ಅಮ್ಮ ಹೋಗಿ ಅಲ್ಲಿ ಬಂಗಾರಪೇಟೆ ಚಾಟ್ಸ್ ಇತ್ತು, ಅಲ್ಲಿ ತಿಂದ್ಕೊಂಡು ಆನ್ the way ಬರಬೇಕಾದ್ರೆ ಜ್ಯೂಸ್ ಕುಡ್ಕೊಂಡು ಬಂದಿದ್ದಾಯಿತು. ಇದಾಗಿತ್ತು ಇವತ್ತಿನ ಒಂದು ಪುಟ್ಟ ವ್ಲಾಗ್. ನಿಮಗೆ ಇಷ್ಟ ಆಗಿದೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.